ಭಾರತದ ಯುದ್ಧ ವಿಮಾನಕ್ಕೆ ಜಪಾನ್ ಅದು ಸಿಕ್ಕರೆ ಆರನೇ ತಲೆಮಾರಿಗೂ. ಸ್ಪೈ ನ್ಯೂಸ್ ವಿಶೇಷ ವರದಿ ಎರಡು ಸಾವಿರ ಇಪ್ಪತ್ತೈದು. ನವದೆಹಲಿ. ಭಾರತದ ಯುದ್ಧ ವಿಮಾನ ನಿರ್ಮಾಣದಲ್ಲಿ ಹೊಸ ತಿರುವು. ಜಪಾನ್ನ ಅತ್ಯಾಧುನಿಕ ಯುದ್ಧ ತಂತ್ರಜ್ಞಾನ ಮಿತ್ಸುಬಿಷಿ ಸ ವ್ಯವಕಲನ ಎರಡು ಶಿನ್ಶಿನ್ ಟೆಕ್ನಾಲಜಿ ಭಾರತ ಪಡೆಯಲು ಮುಂದಾಗಿದೆ ಎಂಬ ಆತ್ಮವಿಶ್ವಾಸ ಮೂಡಿಸಿದ ಗುಟ್ಟಿನ ಮಾಹಿತಿ ಸ್ಪೈ ನ್ಯೂಸ್ಗಿದೆ. ಹೌದು, ಜಪಾನ್ ಅಭಿವೃದ್ಧಿಪಡಿಸುತ್ತಿರುವ ಸೂಪರ್ ಸ್ಟೆಲ್ತ್ ತಂತ್ರಜ್ಞಾನವನ್ನು ಭಾರತೀಯ ಏರೋನಾಟಿಕ್ಸ್ ಸಂಸ್ಥೆಗಳು ಹತ್ತಿರದಿಂದ ಅಧ್ಯಯನ ಮಾಡುತ್ತಿವೆ. ಇದರ ಜೊತೆಗೆ ಅದ ಏರೋನಾಟಿಕಲ್ ಡೆವಲಪ್ಮೆಂಟ್ ಏಜೆನ್ಸಿ ಮತ್ತು ಹಾಲ್ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ಶೀಘ್ರದಲ್ಲೇ ಜಪಾನ್ನೊಂದಿಗೆ ಸಂಶೋಧನಾ ಸಹಯೋಗ ಘೋಷಿಸಬಹುದೆಂಬ ಅಂದಾಜುಗಳು ಎದ್ದಿವೆ. ಯುದ್ಧ ವಿಮಾನಗಳ ಆವೃತ್ತಿ ಬದಲಾಗುತ್ತಿದೆ. ಭಾರತ ಈಗಾಗಲೇ ತನ್ನ ಐದನೇ ತಲೆಮಾರದ AMCA advanced medium combat aircraft ಯೋಜನೆ ಮುಂದುವರೆಸುತ್ತಿದೆ. ಆದರೆ ಜಪಾನ್ನ ಸಹಾಯದಿಂದ ಇದು ನೇರವಾಗಿ ಆರನೇ ತಲೆಮಾರಿಗೆ ಜಿಗಿಯುವ ಸಾಧ್ಯತೆಯಿದೆ ಎಂದು ರಕ್ಷಣಾ ತಜ್ಞರು ಊಹಿಸುತ್ತಿದ್ದಾರೆ. ಜಪಾನ್ ಏಕೆ ಮುಂದೆ ಬರುತ್ತಿದೆ? ಚೀನಾದ ಪ್ರಭಾವ ಏರುತ್ತಿರುವ ಸಂದರ್ಭದಲ್ಲಿ ಭಾರತ ಜಪಾನ್ ಬಾಂಧವ್ಯ ಮತ್ತಷ್ಟು ಗಟ್ಟಿಯಾಗುತ್ತಿದೆ. ಜಪಾನ್ಗೂ ಬಾಯ್ಲಿಂಗ್ ಪಾಯಿಂಟ್ ತಲುಪಿರುವಾಗ ಭಾರತ ಅವರ ನೈಸರ್ಗಿಕ ಸಹಭಾಜಕ. ಸ್ಪೈ ನ್ಯೂಸ್ ವೈಚಾರಿಕ ಸ್ಪಷ್ಟತೆ. ಈ ಸಂಗತಿ ನಿರಂತರ ಚರ್ಚೆಯ ವಿಷಯ. ಪ್ರಸ್ತುತದ AMCA ಯೋಜನೆಗೂ ಈ ಸಹಾಯ ದೊರೆತರೆ ಭಾರತವು ಬರುವ ದಶಕದೊಳಗೆ ಏಷ್ಯಾದ ಮೊದಲ ಆರನೇ ತಲೆಮಾರಿನ ಯುದ್ಧವಿಮಾನ ಅಭಿವೃದ್ಧಿಪಡಿಸಿದ ರಾಷ್ಟ್ರವಾಗಬಹುದು.